ಪ್ರಿಯ ವೀಕ್ಷಕರೇ, ಈ ದಿನದ ಸಂದರ್ಶನದಲ್ಲಿ ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕು ಕೂವೆ ಗ್ರಾಮ ಪಂಚಾಯತಿಯ ಹಾಲಿ ಸದಸ್ಯರು ಹಾಗೂ ಸತತವಾಗಿ ಇಪ್ಪತ್ತು ವರ್ಷಗಳ ಕಾಲ ಬಿಜೆಪಿ ಕಾರ್ಯಕರ್ತರಾಗಿ ಸೇವೆ ಸಲ್ಲಿಸಿರ್ತಕ್ಕಂತಹ ಶ್ರೀಯುತ ಎನ್ ಸಿ ಸುಂದರೇಶ್ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ಮೀಟ್ your politician ಪರವಾಗಿ ಸ್ವಾಗತ. ಮಾತು ಪ್ರಾರಂಭವಾಗೋದಕ್ಕಿಂತ ಮುಂಚಿತವಾಗಿ ತಮ್ಮ ಒಂದು ಪರಿಚಯ.
ನಮಸ್ಕಾರ, ನನ್ನ ಹೆಸರು ಸುಂದರೇಶ್.
ಹ್ಮ್ ಹ್ಮ್
ನಮ್ಮ ತಂದೆ ಹೆಸರು ಚಂದ್ರೇಗೌಡರು, ತಾಯಿ ಹೆಸರು ಸೀತಮ್ಮ.
ಹ್ಮ್ ನೀವು ಮೂಲತಃ?
ನಾವು ಮೂಲತಃ ನಿಡ್ನಲ್ಲಿ.
ಹ್ಮ್ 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 ಹ್ಮ್
ನಾವು ಮೂಲತಃ ನಿಡ್ನಲ್ಲಿ. ಆಮೇಲೆ ನಾವು ಕೃಷಿಕರೆಯ.
ಹ್ಮ್ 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 ಹ್ಮ್
ನಮ್ಮ ತಾಯಿನೂ ಕೃಷಿಕರೇ, ನಮ್ಮ ತಂದೆನೂ ಕೃಷಿಕರೇ, ನಾನು ಕೃಷಿಕನೇ.
ಹ್ಮ್ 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 ಹಾಗೆ ನೀವು ಅಣ್ಣ ತಮ್ಮ ಅಂದ್ರೆ ಅಕ್ಕ ತಂಗಿರು ಎಷ್ಟು ಜನ?
ನಾವು ಅಣ್ಣ ತಮ್ಮಂದಿರು ಎರಡು ಜನ, ಅಕ್ಕ ತಂಗಿದಿರು ಎರಡು ಜನ.
ಹ್ಮ್ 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 ಹ್ಮ್
ನಾವು ಒಟ್ಟು ನಮ್ಮ ತಂದೆಗೆ ನಾಲ್ಕು ಜನ ಮಕ್ಕಳು.
ಹ್ಮ್ ಅವರೆಲ್ಲ ಪರಿಚಯ?
ಅವ್ರ ಪರಿಚಯ ನಮ್ಮ ಅಣ್ಣನೂ ಕೃಷಿಕನೇ,
ಹ್ಮ್ ಹೆಸರು?
ಹೆಸರು ಭಾಸ್ಕರ್ ಅಂತೇಳಿ.
ಹ್ಮ್
ಆಮೇಲೆ ನಮ್ಮ ಅಕ್ಕನ ಹೆಸರು ಫಸ್ಟ್ ಅಕ್ಕ ಸುನಂದ, ಅವರು ಕೃಷಿಕರೆಯ.
ಹ್ಮ್ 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 ಹ್ಮ್
ಅವರ ಗಂಡನ ಹೆಸರು ರಮೇಶ್ ಗೌಡರು, ಅವರು ಹರಿಹರಪುರ ಹತ್ರ ಬೇರ್ಕುಡಿಗೆ ಅಂತ ಕೊಟ್ಟಿದೆ.
ಓಕೆ.
ಇನ್ನು ಎರಡನೇ ಅಕ್ಕ ಜೈಪುರದ ಹತ್ರ ಕೊಟ್ಟಿದೆ.
ಹ್ಮ್ ಹ್ಮ್
ಅವರ ಅಕ್ಕನ ಹೆಸರು ಸುಧಾ, ಮತ್ತು ಅವರ ಗಂಡನ ಹೆಸರು ಶ್ರೀನಿವಾಸ ಗೌಡ.
ಹ್ಮ್ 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 ಹಾಗೆ ನಿಮ್ಮ ಒಂದು ಎಜುಕೇಶನ್ ಎಲ್ಲಿ ಆಗಿದೆ?
ಅವ್ರದ್ದು ಎಜುಕೇಷನು ಗಬ್ಗಲಲ್ಲಿ, ಗಬ್ಗಲಿಂದ ಬಾಳನೂರು ಹೈಸ್ಕೂಲ್ ಟೆಂತಿಗೆ ಹೋಗಿದ್ದೀನಿ.
ಗಬ್ಗಲ್. ಹ್ಮ್ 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 ಟೆಂತ್ವರೆಗೂ ಓದಿದ್ರಿ.
ಹೌದು, ಹೋಗಿದ್ದೀನಿ.
ಹಾಗೆ ನಿಮ್ಮ ಒಂದು ಮ್ಯಾರೇಜ್ ಎಲ್ಲ ಆಗಿದ್ದು?
ನಮ್ಮ ಮ್ಯಾರೇಜು ನಮ್ಮ ಮಿಸ್ಸಸ್ ಮನೆ ಕೊಪ್ಪ.
ಹ್ಮ್ ಹ್ಮ್
ಅವ್ರ ತಂದೆ ಅವರು ಅಮೃತ ಅಂತೇಳಿ ನನ್ನ ಮಿಸ್ಸಸ್ಸು.
ಹ್ಮ್
ಅವರ ತಂದೆ ಹೆಸರು ಟಿ ಎಸ್ ಶ್ರೀನಿವಾಸ ಗೌಡ ಅಂತೇಳಿ.
ಹ್ಮ್ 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 ಹ್ಮ್
ಅವರು ಮೂಲತಃ ಕೊಪ್ಪನೇ, ಕೊಪ್ಪದ ಹತ್ರ ತನುಡಿ ಅಂತೇಳಿ.
ಹ್ಮ್ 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 ಹ್ಮ್
ಅವರು ಮೂಲತಃ ಕೃಷಿಕರೇ ಸರ್, ಕೃಷಿಕರೇ ಅವರು.
ಕೃಷಿಕರೇ. ನಿಮ್ಗೆ ಮಕ್ಕಳು?
ನನ್ನ ಮಗ ಒಬ್ಬನೇ.
ಹ್ಮ್ ಏನು ಮಾಡ್ತಾ ಇದ್ದಾರೆ ಅವರು?
ನಾನು ಬೆಂಗಳೂರಲ್ಲಿ ಬಿ ಕಾಮ್ ಮಾಡ್ತಿದ್ದಾನೆ.
ಹ್ಮ್ ಹ್ಮ್
ಅವರು ದಯಾನಂದ ಸಾಗರಲ್ಲಿ.
ದಯಾನಂದ ಸಾಗರ್.
ಹೌದು.
ಹ್ಮ್ ಅವ್ರ ಹೆಸರು?
ಅದ್ವೈತ್.
ಅದ್ವೈತ್.
ಹೌದು.
ಹ್ಮ್ ಅಂದ್ರೆ ಒಂದೇ ಒಬ್ಬನೇ ಮಗ?
ಒಬ್ಬನೇ ಮಗ.
ನೀವೊಂದು ರಾಜಕೀಯವಾಗಿ ಇಪ್ಪತ್ತು ವರ್ಷಗಳ ಕಾಲ ಬಿಜೆಪಿ ಕಾರ್ಯಕರ್ತರಾಗಿದ್ರಿ, ಮತ್ತೆ ಈಗ ಹಾಲಿ ಸದಸ್ಯರು ಕೂಡ ಆಗಿದ್ರಿ.
ಹೌದು. ಹೌದು.
ನಿಮ್ಮ ಒಂದು ಪ್ರಯಾಣ ಹೇಗೆ ಬಂತು?
ನಮ್ಮ ಪ್ರಯಾಣ, ನಾನು ಇಪ್ಪತ್ತು ವರ್ಷದಿಂದ ನಾನು ಕಾರ್ಯಕರ್ತನಾಗಿದ್ದೆ.
ಹ್ಮ್ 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 ಹ್ಮ್
ಈಗ ಒಂದು ಮೂರು ವರ್ಷದಲ್ಲಿ ನಮ್ಮ ಊರು ಮನೆ ಗ್ರಾಮಸ್ಥರು ಹಾಗೂ ನಮ್ಮ ಬಿ ಜೆ ಪಿ ಲೀ ಮುಖಂಡರುಗಳು ಸೇರಿ ನೀನು ಈ ಸರಿ ಎಲೆಕ್ಷನಿಗೆ ನಿಲ್ಲಬೇಕು ಒತ್ತಾಯ ಮಾಡಿದರು.
ಹ್ಮ್ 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 ಹಾ ಒತ್ತಾಯ ಮಾಡಿದ್ರು. ಹ್ಮ್ ಹ್ಮ್ ಹ್ಮ್
ಒತ್ತಾಯ ಮೇರೆಗೆ ನಾನು ಆಯಿತು ಅಂತೇಳಿ ಫಸ್ಟಿಗೆ ಬೇಡ ಅಂದಿದ್ದೆ.
ಹ್ಮ್
ಆಮೇಲೆ ನಮ್ಮ ಲೀಡ್ರುಗಳೆಲ್ಲ ಹೇಳಿದರು, ನಿಲ್ಲಬೇಕು ನೀನು.
ಹ್ಮ್
ಅದು ಲೀಡ್ರ್ ಅಂದರೆ ನಮಗೆ ಒಬ್ಬರಾದರೆ ಕಲ್ಮನಿ ಶಿವರಾಜ್ ಗೌಡರು, ಅವರು ತಾಲೂಕು ಉಪಾಧ್ಯಕ್ಷರಾಗಿದ್ದಾರೆ, ಅವರು ಸಪೋರ್ಟ್ ಮಾಡಿದರು.
ಹೌದು.
ಆದ್ರೆ ಲೋಕಲ್ ಎಲ್ಲರೂ ಸಪೋರ್ಟ್ ಮಾಡಿದರು, ನೀನು ಎಲೆಕ್ಷನಿಗೆ ನಿಲ್ಬೇಕು ಈ ಸರಿ.
ಹ್ಮ್ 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 ಹ್ಮ್
ಆದಮೇಲೆ ನಮ್ಮ ಗ್ರಾಮಸ್ಥರೆಲ್ಲರೂ ಸಪೋರ್ಟ್ ಮಾಡಿ ಎಲೆಕ್ಷನಿಗೆ ನಿಲ್ಲಿಸಿದರು.
ಹ್ಮ್ ನಿಲ್ಲಿಸಿ ಮತ್ತು ಜಯಶೀಲರನ್ನು ಮಾಡಿ.
ಜಯಶೀಲರಾಗಿದ್ದು. ಹೌದು.
ಓಕೆ. ಹಾಗೆ ನಿಮ್ಮ ಒಂದು ಗ್ರಾಮ ಪಂಚಾಯತಿನಲ್ಲಿ ತಾವು ಸದಸ್ಯರಾಗಿ ಮೂರು ವರ್ಷಗಳ ಕಾಲ ಒಂದು ಸೇವೆ ಸಲ್ಲಿಸಿದ್ದೀರಾ. ಓಕೆ, ಮೂಲಭೂತ ಸೌಕರ್ಯ ಅಂತ ಹೇಳಿದ್ರೆ ನೀರು.
ನೀರು.
ಓಕೆ, ನಿಮ್ಮ ಒಂದು ಗ್ರಾಮ ಪ ಗ್ರಾಮದಲ್ಲಿ ನೀರಿಗೋಸ್ಕರ ತಾವು ಏನ್ ಮಾಡಿದ್ರಿ?
ನಾವು ನೀರಿಗೋಸ್ಕರ ಜಲ್ ಜೀವನ್ ಅಂತ ಹೇಳಿದೆ ಆ ಸ್ಕೀಮು.
ಮಿಷನ್.
ಆ ಸ್ಕೀಮಲ್ಲಿ ಪ್ರತಿಯೊಂದು ಮನೆಗೂ ನೀರು ಪೈಪ್ ಲೈನ್ ಆಗಿದೆ, ನೀರು ಹೋಗ್ತಿದೆ, ನೀರು ಹೋಗ್ತಾ ಇದೆ, ಪ್ರತಿಯೊಂದು ಮನೆಗೂ ಹೋಗ್ತಿದೆ ನೀರು.
ಹ್ಮ್ ಹ್ಮ್ ಪೈಪ್ಲೈನ್ ಎಲ್ಲ ಆಗಿದೆ, ನೀರು ಹೋಗ್ತಾ ಇದೆ. ಗ್ರೇಟ್. ಹ್ಮ್ ಫಸ್ಟ್ ಇದಕ್ಕಿಂತ ಮುಂಚಿತವಾಗಿ ಅಂತ ಹೇಳಿದ್ರೆ
ಇದಕ್ಕಿಂತ ಮುಂಚಿತವಾಗಿ ಅಂದ್ರೆ ಬಾ ಬೋರ್ ಇದ್ದು, ಬೋರ್ ಎಲ್ಲ ಇತ್ತು, ಆದ್ರೂ ಬೋರ್ ಎಲ್ಲ ನೀರು ಇರ್ತಿರ್ಲಿಲ್ಲ.
ಬೋರು. ಹ್ಮ್ ಹ್ಮ್
ಜಲ್ ಜೀವನ್ ಬಂದ್ಮೇಲೆ ಭಾರಿ ಚೆನ್ನಾಗಿದೆ ಕೆಲಸ.
ಹ್ಮ್ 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 ಪ್ರತಿಯೊಂದು ಮನೆಗೂ ನೀರು ಹೋಗ್ತಾ ಇದೆ ಸರಾಗವಾಗಿ.
ಪ್ರತಿಯೊಂದು ಮನೆಗೂ ನೀರಿದೆ, ಪ್ರತಿಯೊಂದು ಮನೆಗೂ ನೀರಿದೆ. ಹೌದು.
ಹಾಗೆ ಸುಂದರೇಶ್ ಅವರೇ, ಎರಡನೇ ಮೂಲಭೂತ ಸೌಕರ್ಯ ಅಂತ ಹೇಳಿದ್ರೆ ರಸ್ತೆ. ರಸ್ತೆಗೋಸ್ಕರ ನೀವೊಂದು ಮೂರು ವರ್ಷದಲ್ಲಿ ಏನು ಒಂದು ಕೆಲಸ ಆಗಿದೆ?
ನಮ್ಮ ರಸ್ತೆಯಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ರಸ್ತೆಗಂತ ಹಣ ಜಾಸ್ತಿ ಇರೋದಿಲ್ಲ.
ಹ್ಮ್ ಹ್ಮ್
ನಮ್ಮ ಬಿ ಜೆ ಪಿ ಮಾಜಿ ಎಮ್ ಎಲ್ ಎ ಕುಮಾರಸ್ವಾಮಿ ಅವರಿಂದ ತುಂಬ ಕೆಲಸಗಳಾಗಿದೆ.
ಹ್ಮ್
ಇದು ನಮ್ಮ ಫಸ್ಟು ಕೆಲಸ ಅಂದರೆ ಗಬ್ಗಲ್ ಟು ಹೆಮ್ಮೆಕ್ಕೆ ಟಾರ್ ರೋಡ್.
ಹ್ಮ್
ಮೊದಲು ಏನೂ ಆಗಲಿಲ್ಲ, ಬರೀ ಜಲ್ಲಿ ಎಲ್ಲ ಇತ್ತು.
ಹ್ಮ್
ಆ ಟಾರ್ ರೋಡ್ ಮೊದಲೇ ನಮ್ಮ ಕುಮಾರಸ್ವಾಮಿ ಇದ್ದಾಗಲೇ ಟಾರ್ ರೋಡ್ ಆಗಿದ್ದು, ಎಷ್ಟು ಈ ಕುಮಾರಸ್ವಾಮಿ ಇರೋತ್ತಿಗೆ ಬಿ ಜೆ ಪಿ ಕುಮಾರಸ್ವಾಮಿ ಇರೋತ್ತಿಗೆ ಟಾರ್ ರೋಡ್ ಆಗಿದೆ.
ಹ್ಮ್ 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 ಹ್ಮ್
ಬಿ ಜೆ ಪಿಯಿಂದ ಒಳ್ಳೆ ಕೆಲಸ ಆಗಿದೆ.
ಹ್ಮ್
ಆಮೇಲೆ ಗಬ್ಗಲಲ್ಲೂ ಕೆಲಸ ಆಗಿದೆ, ಕಾಂಕ್ರೀಟ್ ರೋಡ್ ಆಗಿದೆ.
ಹ್ಮ್ ಹ್ಮ್
ನೆಲ್ಲಿಮೇಕೆನಲ್ಲೂ ಕಾಂಕ್ರೀಟ್ ರೋಡ್ ಆಗಿದೆ.
ಹ್ಮ್ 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 ಹ್ಮ್
ತುಂಬ ಕೆಲಸಗಳಾಗಿದೆ ನಮ್ಮ ಬಿ ಜೆ ಪಿ ಗೌರ್ಮೆಂಟು ಹಾಗೂ ನಮ್ಮ ಮಾಜಿ ಕುಮಾರಸ್ವಾಮಿ ಅವರಿದ್ದಾಗ, ಎಮ್ ಎಲ್ ಎ ಇದ್ದಾಗ,
ಹ್ಮ್ ಹ್ಮ್ ನಮ್ಮೆಲ್ಲ ಫಂಡಿಂದ ಬಹಳಷ್ಟು ಕಾರ್ಯ ನಿಮ್ಮ ಗ್ರಾಮ ಪಂಚಾಯತಿಗೆ ಆಗಿದೆ.
ಎಮ್ ಎಲ್ ಎಗಳ ಫಂಡಿಂದ ತುಂಬ ಕೆಲಸ ಆಗಿದೆ ಆಗಿದೆ.
ಹಾಗೆ ಹಾಗೆ ಬೀದಿ ದೀಪ ಮತ್ತೆ ಚರಂಡಿಗಳು ಅದರದ್ದು ಹೇಗೆ?
ಅದ್ರದ್ದು ಎನ್ ಎಚ್ ಎಸ್ ಅಲ್ಲಿ ಬಾಕ್ಸ್ ಚರಂಡಿಗಳು ಆಗಿದೆ, ನೆಲ್ಲಿಮೇಕಿಲ್ ಆಗಿದೆ, ಆಮೇಲೆ ಗಬ್ಗಲಲ್ಲಿ ಆಗಿದೆ.
ಹ್ಮ್ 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 ಹ್ಮ್
ಗಬ್ಗಲ್ ಕೆಳಗಡೆ ಹೈಸ್ಕೂಲ್ ಹೈಸ್ಕೂಲ್ ಹತ್ರ ಬಾಕ್ಸ್ ಚರಂಡಿ ಆಗಿದೆ.
ಹ್ಮ್
ಅದು ಈ ಸರಿ ಮತ್ತು ಆಗ್ತಿದೆ, ಬಾಕ್ಸ್ ಚರಂಡಿ ಎಲ್ಲ ಆಗ್ತಾರೆ, ನೆಕ್ಸ್ಟಿಗೆ ಆಗುತ್ತೆ.
ಮತ್ತೀಗ ನೆಕ್ಸ್ಟ್ ಆಗಿದೆ. ಇದು ಎನ್ ಆರ್ I ಜಿನಲ್ಲೇ ಆಗೋದಲ್ಲ ಇದು?
ಹೌದೌದು, ಎಲ್ಲ ಎನರ್ಜಿ ಎನರ್ಜಸ್ ಎಲ್ಲ ಹೌದು.
ಎನ್ ಆರ್ I ಜಿನಲ್ಲಿ. ಓಕೆ, ಹಾಗೆ ಬೇರೆ ಏನು ಕೆಲಸಗಳಾಗ್ತಾ ಇದೆ?
ಫಿಫ್ಟಿ ಫೈನಾನ್ಸ್ ಆಗುತ್ತೆ.
ಹೌದು,
ಫಿಫ್ಟಿ ಫೈನಾನ್ಸ್ ಫಂಡ್ ಏನು ಜಾಸ್ತಿ ಬರಲ್ಲ, ಒಂದೊಂದು ಎಮ್ ಒಂದೊಂದು ಮೆಂಬರ್ಗಳಿಗೆ ಸ್ವಲ್ಪ ಸ್ವಲ್ಪ ಬರುತ್ತೆ.
ಹ್ಮ್ ಬರೋದಿಲ್ಲ. ಹ್ಮ್ ಹ್ಮ್ ಅದರಲ್ಲೇ
ಅದರಲ್ಲಿ ಹನ್ನೊಂದು ಜನ ಮೆಂಬರ್ಗಳು ಡಿವೈಡ್ ಮಾಡಿಕೊಂಡು, ಅದು ನಮ್ಮ ಇದರಲ್ಲಿ ಮೂರು ಜನ ಇದೀವಿ.
ಎಲ್ಲ ಹಂಚ್ಕೊಂಡು. ಹ್ಮ್ ಹ್ಮ್
ನಮ್ಮ
ಹ್ಮ್ ಹಾ ನಿಮ್ಮ ಒಂದು ಕ್ಷೇತ್ರದಲ್ಲಿ ಮೂರು ಜನ ಇದ್ದೀರಾ?
ಮೂರು ಜನ ನಮ್ಮ ಗ್ರಾಮ ಇದರಲ್ಲಿ ಮೂರು ಜನನು ಯಾರು ಒಬ್ಬೊಬ್ರು ಏನು ಎಷ್ಟು ಕೆಲಸ ಮಾಡಲ್ಲ, ಮೂರು ಜನ ಮೆಂಬರ್ಗಳು ಸೇರಿ ಸೇರ್ ಮಾಡ್ತೀವಿ, ಒಳ್ಳೆ ಕೆಲಸಗಳಾಗತ್ತೆ.
ಹ್ಮ್ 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 ಎಲ್ಲ ಸೇರ್ ಮಾಡ್ತಾರ, ಅವಾಗ ಒಳ್ಳೆ ಒಂದು ಕೆಲಸಗಳು ಆಗ್ತವೆ. ಎಸ್, ಆಗಲ್ಲ.
ಒಬ್ಬೊಬ್ರಾದ್ರೆ ಕೆಲಸ ಆಗಲ್ಲ ಆಗಲ್ಲ.
ಹಾಗೆ ಈ ಕೆರೆ ಹೂಳೆತ್ತೋದಾಗಿರ್ಬೋದು ಮತ್ತೆ ಇಂಗು ಗುಂಡಿಗಳು ಇದೆಲ್ಲ ಎನ್ ಆರ್ I ಜಿನಲ್ಲಿ ನಡೀತಾ ಇದೆ.
ಇನ್ನು ಆಗುತ್ತೆ ಆಗುತ್ತೆ ಇಂಗುಗುಂಡಿಗಳಿಗೆಲ್ಲ ಎಲ್ಲ ಆಗಿದೆ, ಗಬ್ಗಲ್ ಸೈಡೆಲ್ಲ ಆಗಿದೆ.
ಏನೇನಾಗುತ್ತೆ? ಹ್ಮ್ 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 ಕೃಷಿಕರಿಗೆ ತುಂಬಾ ಉಪಯೋಗ ಅಲ್ವಾ?
ಕೃಷಿಗೆ ತುಂಬಾ ಉಪಯೋಗ ಆಗತ್ತೆ ಅದು.
ಹ್ಮ್ ಅದ್ರಲ್ಲಿ ಇನ್ನು ಬೇರೆ ಕೆಲಸಗಳೇನಾಗಿದೆ?
ಬೇರೆ ಕೆಲಸ ಇನ್ಯಾವುದೋ ಆಗ್ತಾ ಇಲ್ಲ, ಇನ್ಮಿಂದ ಆಗಬೇಕು ಆಗಬೇಕು.
ಹ್ಮ್ ಆಗ್ಬೇಕು. ಓಕೆ. ನಿಮ್ಮ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಬರುವ ಶಾಲೆಗಳು ಮತ್ತು ಶಿಕ್ಷಣಕ್ಕೆ ಏನು ಒಂದು ಸೌಲಭ್ಯ ಕೊಟ್ಟಿದ್ದೀರಾ ತಾವು?
ನಾವು ಶೌಚಾಲಯ ಕೊಟ್ಟಿದ್ದೀವಿ ಶಾಲೆಗೆ, ಆಮೇಲೆ ನೀರು ಕೊಟ್ಟಿದ್ದೀವಿ, ಹೈಸ್ಕೂಲಿಗೆ ಕೊಟ್ಟಿದ್ದೀವಿ, ಮಿಡ್ಲ್ ಸ್ಕೂಲಿಗೂ ಕೊಟ್ಟಿದ್ದೀವಿ.
ಹಾ, ಶಾಲೆಗೆ. ಹ್ಮ್ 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 ಶೌಚಾಲಯ ಎಲ್ಲ ದುರಸ್ತಿ ಕಾರ್ಯ ಕೆಲಸಗಳೆಲ್ಲ ನೀವು ಮಾಡ್ತಾ ಇದ್ದೀರಾ ಅಂದ್ರೆ ಪರ್ಫೆಕ್ಟ್ ಆಗಿದೆ ಈಗ.
ಶೌಚಾಲಯ ಎಲ್ಲ ಎಲ್ಲ ಮಾಡ್ತಿದ್ದೀವಿ. ಪರ್ಫೆಕ್ಟ್ ಪರ ಚೆನ್ನಾಗಿದೆ.
ಹ್ಮ್ ಮತ್ತೆ ಕಾಂಪೌಂಡ್ ವ್ಯವಸ್ಥೆ?
ಕಾಂಪೌಂಡು ಎನ್ ಆರ್ ಜಿ ಎಸ್ ಇಂದ ಕಾಂಪೌಂಡ್ ಆಗಿದೆ ಆಗಿದೆ ನಮ್ಮ ಪೀರಿಯಡಲ್ಲೇ ಆಗಿದೆ, ನಮ್ಮ ಪೀರಿಯಡಲ್ಲೇ ನಮ್ಮ ಪೀರಿಯಡಲ್ಲೇ ಆಗಿದೆ.
ಕಾಂಪೌಂಡ್ ಆಗಿದೆ. ನಿಮ್ಮ ಒಂದು ಪೀರಿಯಡ್ ನಲ್ಲಿ ಆಗಿದೆ ಇಲ್ಲ ಮುಂದೆ ನಿಮ್ಮ ಪೀರಿಯಡ್ ನಲ್ಲಿ? ಓಕೆ. ಆಟದ ಮೈದಾನ ಇದೆಯಾ ಶಾಲೆಗೆ?
ಆಟದ ಮೈದಾನ ಇದೆ,
ಓಕೆ. ಹಾಗೆ ಮತ್ತೆ ಶಾಲೆಯ ಕಟ್ಟಡ ಆಗಿರ್ಬೋದು ಎಲ್ಲ ದುರಸ್ತಿ ಚೆನ್ನಾಗಿದೆ.
ಜಿಲ್ಲೆ ಚೆನ್ನಾಗಿದೆ ಚೆನ್ನಾಗಿದೆ.
ಓಕೆ. ಹಾಗೆ ನಿಮ್ಮ ಒಂದು ಇದರಲ್ಲಿ ಅಂಗನವಾಡಿಗಳಲ್ಲಿ ಹೇಗೆ ಏನು ಕೆಲಸ ಮಾಡಿದ್ದೀರಾ?
ಅಂಗನವಾಡಿಯಲ್ಲಿ ಎಲ್ಲ ಚೆನ್ನಾಗಿದೆ.
ಹ್ಮ್ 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 ಇಮಿಡಿಯೇಟ್ ನೀವು ಆಕ್ಷನ್ ಕೊಡ್ತೀರಾ.
ಏನಾದ್ರು ಸಮಸ್ಯೆ ಇದ್ದರೆ ಅಧ್ಯಕ್ಷರಿಗೆ ಹೇಳ್ತಾರೆ, ನಮ್ಮ ಗ್ರಾಮ ಪಂಚಾಯತಿ ಮೆಂಬರ್ಗಳಿಗೆಲ್ಲ ತಿಳಿಸ್ತಾರೆ, ಅದನ್ನು ನಾವು ಅವ್ರಿಗೆ ಸರಿ ಮಾಡ್ಕೊಡ್ತೀವಿ. ಆಕ್ಷನ್
ಊಟದ ಸೌಲಭ್ಯ ಎಲ್ಲ ಹೇಗಿದೆ?
ಊಟ ಸೌಲಭ್ಯ ಎಲ್ಲ ಚೆನ್ನಾಗಿದೆ ಚೆನ್ನಾಗಿದೆ.
ಚೆನ್ನಾಗಿದೆ. ಶಾಲೆಗಳಲ್ಲೂ ಅಂಗನವಾಡಿಗಳಲ್ಲೂ ಚೆನ್ನಾಗಿದೆ.
ಶಾಲೆಗಳಲ್ಲೂ ಚೆನ್ನಾಗಿದೆ, ಅಂಗನವಾಡಿಯಲ್ಲೂ ಚೆನ್ನಾಗಿದೆ ಚೆನ್ನಾಗಿದೆ.
ಹಾಗೆ ಒಂದು ನಿಮ್ಮ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಇರುವ ಶಾಲೆಗಳಲ್ಲಿ ಶಿಕ್ಷಣ ಹೇಗಿದೆ?
ಶಿಕ್ಷಣ ಚೆನ್ನಾಗಿದೆ, ಶಿಕ್ಷಕರು ಚೆನ್ನಾಗಿದೆ, ಒಳ್ಳೆ ಹೌದು ಸಪೋರ್ಟ್ ಮಾಡ್ತಾರೆ.
ಶಿಕ್ಷಕರೆಲ್ಲ ಒಳ್ಳೆ ಒಂದು ರೀತಿಯಲ್ಲಿ ಸಪೋರ್ಟ್ ಮಾಡ್ತಾರೆ. ಓಕೆ. ಹಾ.
ಏನೇ ಒಂದು ತೊಂದರೆ ಇದ್ದರೂ ನಮಗೆ ಬಂದು ಹೇಳ್ತಾರೆ, ನಾವು ಅವರಿಗೆ ಏನೇ ಇದ್ದರೂ ಕೆಲಸ ಮಾಡಿಸ್ಕೊಡ್ತೀವಿ ನಾವು.
ಹ್ಮ್ ಹ್ಮ್ ಹೌದು, ಮಾಡಿಸ್ಕೊಡ್ತೀರಾ.
ಹೌದೌದು.
ಓಕೆ. ನಿಮ್ಮ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಎಷ್ಟು ಮನೆಗಳು ಕೊಟ್ಟಿದ್ದೀರಾ ಸರ್?
ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಒಂದು ಇಪ್ಪತ್ತೈದು ಮೂವತ್ತು ಮನೆ ಕೊಟ್ಟಿದ್ದೀವಿ.
ಹ್ಮ್ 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 ಹ್ಮ್
ಇನ್ನೂ ಮನೆಗಳ ಅವಕಾಶತೆ ಇದೆ, ಅವಶ್ಯಕತೆ ಇದೆ.
ಅವಶ್ಯಕತೆ ಇದೆ. ಹ್ಮ್ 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 ಹ್ಮ್
ಆದರೆ ನಿಮ್ಮ ನಿಮ್ಮಿಂದ ಸ್ವಲ್ಪ ಗೌರ್ಮೆಂಟ್ ರಾಜ್ಯ ಗೌರ್ಮೆಂಟ್ ತಿಳಿಸಿದರೆ ನಮಗೆ ಅನುಕೂಲ ಆಗುತ್ತೆ ಗ್ರಾಮ ಪಂಚಾಯತಿಗೆ.
ಹ್ಮ್ ಹ್ಮ್ ಹಾ, ಮಾಧ್ಯ ನಮ್ಮ ಒಂದು ಮಾಧ್ಯಮದ ಮೂಲಕ ನೀವು ಒಂದು ರಿಕ್ವೆಸ್ಟ್ ಕಟ್ತಾ ಇದ್ದೀರಾ ಸರ್ಕಾರಕ್ಕೆ ಸರ್ಕಾರಕ್ಕೆ.
ರಿಕ್ವೆಸ್ಟ್ ಕೇಳ್ತೇವೆ ನಿಮ್ಮ ಹತ್ರ, ಸರ್ಕಾರಕ್ಕೊಂದು ವರದಿ ಸಲ್ಲಿಸಿ ಅಂತ ಹೇಳ್ಕೊಂಡು.
Okay okay okay, very good. ಹಾಗೆ ನಿಮ್ಮ ಒಂದು ಎಲ್ಲ ಸದಸ್ಯರು ನೀವು ಹೇಗೆ ಒಗ್ಗೂಡಿ ಕೆಲಸ?
ನಾವೆಲ್ಲ ಸದಸ್ಯರುಗಳು ಚೆನ್ನಾಗಿದ್ದೀವಿ, ಎಲ್ಲ ಫ್ರೆಂಡ್ಸ್ ಲೆವೆಲಲ್ಲಿ ಇದ್ದೀವಿ, ಯಾರು ಏನು ಅಂದಿದ್ದು ಮಾತಾಡ್ಕೊಳಲ್ಲ.
ಹ್ಮ್ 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 ಹ್ಮ್
ಅದರಲ್ಲೂ ನಮ್ಮ ಶಿವರಾಜ್ ಸರ್ ಅಂತಿದ್ದಾರೆ, ಅವರು ತುಂಬ, ಅವರೊಬ್ರು ಇದ್ರೆ ನಮ್ಮ ಪಂಚಾಯತಿಯಲ್ಲಿ ನಾವೇನು ಮಾತಾಡ್ಬೇಕನ್ನೋದಿಲ್ಲ, ಅವರೆಲ್ಲ ನಮಗೆ ಹೇಳ್ಕೊಡ್ತಾರೆ ಇದೆಲ್ಲ.
ಹ್ಮ್ ಹ್ಮ್ ಹಾ, ಅಂದ್ರೆ ಅವ್ರ ಗೈಡೆನ್ಸ್ ಮೇಲೆ ಎಲ್ಲ.
ಅವ್ರಿಗೆ ಗೈಡೆನ್ಸ್ ಮೇಲೆ ನಾವು ಹೋಗ್ತಾ ಇದೀವಿ.
ಗ್ರೇಟ್ ಗ್ರೇಟ್. ಅಂದ್ರೆ ಒಂದು ಹಳೆ ಒಂದು ಅವ್ರಿಗೆ ಎಕ್ಸ್ಪೀರಿಯನ್ಸ್ ಜಾಸ್ತಿ ಇದೆ.
ಹಳೆಯರು ಅವರು, ಅವ್ರ ಎಕ್ಸ್ಪೀರಿಯನ್ಸ್ ಇದೆ, ಒಂದು ಏಳೆಂಟು ಬಾರಿ ಗೆದ್ದಿದ್ದಾರೆ ಅವರು.
ಗ್ರೇಟ್. ಓಕೆ. ಹಾಗೆ ಹಾಗೆ ನಿಮ್ಮ ಒಂದು ಪಿ ಡಿ ಒಸ್ ಆಗಿರ್ಬೋದು, ಸೆಕ್ರೆಟರಿಗಳಾಗಿರ್ಬೋದು, ನಿಮ್ಮ ಜೊತೆಗೆ ಹೇಗಿದ್ದಾರೆ?
ಹಾಗೆ ಪಿ ಡಿ ಆಗಲಿ ಸೆಕ್ರೆಟರಿ ಆಗಲಿ ಎಲ್ಲರೂ ಚೆನ್ನಾಗಿ ನಮ್ಮ ಕಡೆ ಇದ್ದಾರೆ.
ಹ್ಮ್ ಓಕೆ.
ಅವ್ರಿಗೆ
ಹಾಗೆ ಹ್ಮ್ ಹಾಗೆ ನೀವು ಒಂದು ಇದುವರೆಗೂ ಬಹಳಷ್ಟು ಒಂದು ವರ್ಷ ಚರ್ಚೆ ಮಾಡಿದ್ರಿ. ನೆಕ್ಸ್ಟ್ ನಿಮ್ಮ ಒಂದು ಕ್ಷೇತ್ರದ ಜನತೆಗೆ ಏನು ಹೇಳಕ್ ಇಷ್ಟಪಡ್ತೀರಾ?
ನನ್ನ ನಮ್ಮ ಕ್ಷೇತ್ರದ ಜನತೆಗೆ ತುಂಬ ಧನ್ಯವಾದಗಳು.
ಹ್ಮ್ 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 ಹ್ಮ್
ನನ್ನ ಓಟು ಕೊಟ್ಟು ಗೆಲ್ಲಿಸಿದ್ದೀರಿ.
ವೆರಿ ಗುಡ್,
ನನ್ನ ಕೈಲಾದಷ್ಟು ಏನು ಕೆಲಸ ಮಾಡಬೇಕು ಆ ಕೆಲಸ ನಾವು ಮಾಡ್ತೇವೆ.
ವೆರಿ ಗುಡ್. ಹಾಗೆ ನಿಮ್ಮ ಒಂದು ಹೊಸ ಪೀಳಿಗೆ ಏನು ಬರ್ತಾ ಇದೆ ಈಗ, ಅವರಿಗೆ ಏನು ಹೇಳಕ್ ಇಷ್ಟಪಡ್ತೀರಾ?
ಇನ್ನು ಹೊಸ ಪೀಳಿಗೆಗೆ ಮೆಸೇಜ್ ಕೊಡೋದು ಬೇಕಂದ್ರೆ ಎಲ್ಲರೂ ಎಜುಕೇಶನ್ ಮಾಡಬೇಕು.
ಹ್ಮ್ ಎಸ್,
ಆಸ್ತಿ ಅದೇ ಎಜುಕೇಶನ್. ಆಸ್ತಿ ಮಾಡಿಕೊಂಡು ನಾನು ಬರೀ ಆಸ್ತಿ ಇದೆ ಅದಿದೆ ಅಂತ ಹೇಳ್ಕೊಂಡು ಮನೇಲಿ ಇರೋದು ಸುಮ್ಮನೆ. ಎಲ್ಲ ಯುವ ಪೀಳಿಗೆ ಎಜುಕೇಶನ್ಗೆ ಹೋಗಿ ಅದೇ ಆಸ್ತಿ, ಅದ್ರ ಮುಂದೆ ಆಸ್ತಿನೇ ಇಲ್ಲ.
ಅದೇ ಆಸ್ತಿ. ಗ್ರೇಟ್. ಬಹಳ ಒಂದು ದೊಡ್ಡ ಒಂದು ಮಾತು ಹೇಳಿದ್ದೀರಾ ಖಂಡಿತವಾಗಿ.
ಸರಿ.
ಅವರೇ, ಕೊರೋನಾ ಸಂದರ್ಭದಲ್ಲಿ ನಿಮ್ಮ ಒಂದು ಸೇವೆ ಹೇಗಿತ್ತು?
ಇನ್ನು ಕೊರೋನಾ ಸಂಬಂಧದಲ್ಲಿ ನಮ್ಮ ಸೇವೆ ಭಾರಿ ಚೆನ್ನಾಗಿತ್ತು.
ಹ್ಮ್ ಹ್ಮ್
ಎಲ್ಲ ಮೆಂಬರ್ಗಳು ಸೇರಿ ಎಲ್ಲ ಮಂದಿ ಯಾರಿಗೆ ಕೊರೋನಾ ಬಂದಿದೆ ಅವ್ರ ಮನೆ ಮನೆಗೆ ಹೋಗಿ ಕಿಟ್ ಎಲ್ಲ ತಲುಪಿಸಿದ್ದೀವಿ.
ಹ್ಮ್ ಗ್ರೇಟ್. ಆ ಟೈಮ್ನಲ್ಲಿ
ಪ್ರತಿಯೊಂದು ಮನೆ ಹೋಗಿ ಕಿಟ್ ತಲುಪಿಸಿದೀವಿ ಕೊರೋನಾ ಬಂದಿದ್ದಾರಿಗೆ.
ಹ್ಮ್ ಹ್ಮ್ ಹ್ಮ್
ನಮಗೆ ಅವಾಗ ಭಯ ಭಕ್ ಭಯ ಏನೂ ಇರಲಿಲ್ಲ, ಭಕ್ತಿ ಇತ್ತು ಅಷ್ಟೆ.
ಹಾ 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 ಜನಸೇವೆ ಮಾಡಬೇಕು.
ಅವ್ರ ಮನೆಗೆ ಹೋಗ್ಬೇಕು, ಜನ ಸೇವೆ ಮಾಡಬೇಕು, ಅವ್ರ ಉಪವಾಸ ಇರಬಾರ್ದು ಅಂತ ಹೇಳ್ಕೊಂಡು ಎಲ್ಲ ಮೆಂಬರ್ಗಳು ಅಷ್ಟೇ ಎಲ್ಲರೂ ಹೋಗಿ ಕಿಟ್ ಕೊಟ್ಟು ಬಂದಿದ್ದೀವಿ.
ಹ್ಮ್ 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 ನಿಮ್ಮ ಒಂದು ಚುನಾವಣೆ ಟೈಮ್ನಲ್ಲಿ ನಾವು ಜನಗಳ ಮಾತಾಡ್ಕೊಂಡಿದ್ದು ಹೀಗೆ ಎಲ್ಲ ಒಂದು ಕೇಳ್ಬೇಕಾದ್ರೆ, ಚುನಾವಣೆ ಟೈಮ್ನಲ್ಲಿ ಒಂದು ಬಿಜೆಪಿ ಬೆಂಬಲತ ಆಗಿದ್ರಿ, ಆದ್ರೂ ಸಹಿತ ಎಲ್ಲಾ ಒಂದು ಧರ್ಮದವರು ನಿಮಗೆ ಓಟ್ ಕೊಟ್ಟು ಗೆಲ್ಸಿದ್ದಾರೆ ಅಂತ ಹೇಳಿ, ಇದು ನಿಜನಾ?
ಇದು ನಿಜನೇ. ಅದು ಪ್ರತಿಯೊಬ್ಬರು ಕೊಟ್ಟಿದ್ದಾರೆ ಒಟ್ಟು.
ಹಾ ಎಲ್ಲ ಓಟ್ ಕೊಟ್ಟು ನಿಮ್ಮ ಹ್ಮ್ ಎಲ್ಲ ಸೇರಿ ನಿಮಗೆ
ಮುಸ್ಲಿಮ್ಸ್ ಇರ್ಬೋದು, ಕ್ರಿಶ್ಚಿಯನ್ ಇರ್ಬೋದು, ಹಿಂದೂಗಳಿರ್ಬೋದು, ಪ್ರತಿಯೊಂದು ಎಲ್ಲ ಸೇರಿ ನನ್ನೊಂದು ಮೆಂಬರ್ ಮಾಡಿದ್ದಾರೆ.
ಗ್ರೇಟ್ ಗ್ರೇಟ್. ಅದೊಂದು ವಿಶೇಷವಾಗಿ, ಯಾಕಂದ್ರೆ ಎಲ್ಲ ಒಂದು ಎಲ್ಲ ಒಂದು ಪಾರ್ಟಿನವರು ನಿಮಗೆ
ಅದೊಂದು ಖುಷಿನೇ ಅದು. ಎಲ್ಲ ಪಾರ್ಟಿದವರು ನನಗೆ ಓಟ್ ಹಾಕಿದ್ದಾರೆ, ಅವರಿಗೆ ತುಂಬ ಧನ್ಯವಾದಗಳು.
ಗ್ರೇಟ್ ಗ್ರೇಟ್ ಗ್ರೇಟ್. ಹಾಗೆ ಬಹಳಷ್ಟು ವಿಷಯಗಳ ಬಗ್ಗೆ ನಮ್ಮ ಮತ್ತು ನಮ್ಮ ವೀಕ್ಷಕರ ಮುಂದೆ ಹಂಚಿಕೊಂಡಿದ್ದಕ್ಕೆ ಮೀಟ್ your politician ಪರವಾಗಿ ಧನ್ಯವಾದಗಳು.
ಧನ್ಯವಾದಗಳು.
ವೀಕ್ಷಕರ ಕೇಳಿದ್ರಲ್ಲ, ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕು ಕೂವೆ ಗ್ರಾಮ ಪಂಚಾಯಿತಿಯ ಹಾಲಿ ಸದಸ್ಯರು ಹಾಗೂ ಬಿಜೆಪಿ ಕಾರ್ಯಕರ್ತರಾಗಿರ್ತಕ್ಕಂತಹ ಶ್ರೀಯುತ ಎನ್ ಸಿ ಸುಂದರೇಶ್ ಅವರು ಬಹಳಷ್ಟು ವಿಷಯಗಳ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಇನ್ನೂ ಹೆಚ್ಚಿನ ಮಾಹಿತಿಗೋಸ್ಕರ ವೀಕ್ಷಿಸಿ ಮೀಟ್ your politician. ಧನ್ಯವಾದಗಳು.